ಎಲ್ಲರಿಗೂ ತಿಳಿದಿರತಕ್ಕಂಥ ವಿಷಯ. ನಿನ್ನ ಪ್ರೀತ್ಯರ್ಥವಾಗಿ ಇವತ್ತಿನ ದಿವಸದಂದು ಸಾನ್ನಿಧ್ಯದ ಮಹೋತ್ಸವದ ದಿನ ನಿನ್ನ ಮೂಲಸ್ಥಾನದಿಂದ ನಿನ್ನನ್ನು ಈ ಕ್ಷೇತ್ರಕ್ಕೆ ಕರೆಯಿಸಿಕೊಂಡು ಕೊಟ್ಟಿರತಕ್ಕಂತಹ ಈ ನೇಮೋತ್ಸವ, ಇದನ್ನು ಭಕ್ತಾನುಗ್ರಹಕ್ಕಾಗಿ ಸ್ವೀಕಾರ ನಡೆಸಿಕೊಂಡು ಇಲ್ಲಿಯ ತನಕ ಯಾವ ರೀತಿಯ ರಕ್ಷಣೆಯನ್ನು ಕೊಟ್ಟುಕೊಂಡು ಭಕ್ತವರ್ಗವನ್ನು ಕಾದುಕೊಂಡು ಬಂದಿದ್ದೀಯೋ ಅದೇ ರೀತಿಯಲ್ಲಿ ನಿನ್ನ ಕರ್ತವ್ಯವನ್ನು ಮುಂದುವರಿಸಬೇಕೆನ್ನುವಂಥದ್ದು ಸಾನ್ನಿಧ್ಯದ ಅಪ್ಪಣೆ.
ಓ
ಈ ರೀತಿಯಲ್ಲಿ ಈ ಒಂದು ದೈವಿಕ ಶಕ್ತಿಯ ಮುಖಭೇಟಿಯಿಂದ ಸಾನ್ನಿಧ್ಯಕ್ಕೆ ಅತೀವವಾದಂತಹ ಆನಂದ ಎನ್ನುವಂಥದ್ದು ಉಂಟಾಗಿದೆ. ಮುಂದೆ ಈ ಎಲ್ಲ ದೈವಗಳನ್ನು ಒಡಗೂಡಿಕೊಂಡು ಕಲ್ಪಾಂತ ಪರ್ಯಂತವಾಗಿ ಕ್ಷೇತ್ರದಲ್ಲಿ ನೆಲೆ ನಿಂತು ನಂಬಿದಂತಹ ಸಮಸ್ತ ಸದ್ಭಕ್ತರಿಗೂ ಮಹಾಕಾರುಣ್ಯ ವೃಷ್ಟಿಯನ್ನು ಹರಿಸ್ತಕ್ಕಂತಹ ದೇವತೆಯಾಗಿ ಈ ಕ್ಷೇತ್ರದಲ್ಲಿ ಸಾನ್ನಿಧ್ಯ ಮೆರೆದಾಡಿಕೊಂಡು ಬರ್ತದೆ. ಕಟ್ಟುಕಟ್ಟಳೆಯಾಗಿ ದೈವದ ನುಡಿಕಟ್ಟಿದ್ರೆ ಒಂದು.
ಓ ದೇವೇರಿ ಮನ ಕೊರಿಯರು ಮಾಯೋಡು ಎಂಕುಲು ಬುದ್ಧಿ ಪುಟ್ಟ ಒಂದು ತಲ್ತಿ ನೀರಿಗೆ ಪಂಡಿ ಬಾರಿಗೆ ಸಾಯಿನ ಕೊರ್ಪುನ ಚಿತ್ತನ ಅಧಿಕಾರದ ಇವನು ಉಂಡು ಮಲ್ಪೊಡು ಪನ್ಪುನ ಚಿತ್ತನ ಜನಾನದ ಕರ್ತುನಕಲು ಮಾತ ಕೂಡು ಬಡಪ ಒಂದು ಅಸರಾಣೆಡ ಕೇಣ್ಯಂಚಿತ್ತನ ದಿನಮಾನ ಅಂತಿದ್ದಾರೆ ಮುಖಾಂತರ ಮಳೆ ಮುಟ್ಟಗು ಇರಿತ ದಿನಕ್ಕೂ ದಿನಮಾನ ದೀದು ಆಪನ ಚಿತ್ರನ ಸೇವೆಯನ್ನು ನಡಪಾದ ಕುರ್ಲೆ ಪಂಪ ಚಿತ್ತನ ಸ ದೀನ ಸರಿಯುಡು ಪಣ್ಣಿನ ಚಿತ್ತನ ಗಲಿಗೆ ಮೂರ್ತ ಅಪಗ ಇರಿತಾದ ದಿನಕ್ಕೂ ಮಡೆ ಮುಟ್ಟೋಗು ದೇವೇರನ್ನು ಉಂಡು ಮಲ್ತಲ ಕಾಂಡ ಅವೇ ರೀತಿ ಮನೆ ಮುಟ್ಟೋ ಎಂಕಲ್ನ ತಾವು ತಾನದ ಬಾಕಿ ಜಪಡ ಒಂದು ಏರಿನ್ ಚಿತ್ತನ ಬಾಲಭಂಡಾರ ಈ ಒಂದು ಸಾನ್ನಿಧ್ಯೋಗ ಬತ್ತನ್ ಚಿತ್ತನ ಕಲ್ಗೆ ಮೂರ್ತೋಡು ಮಾನವಲ್ಲೆ ಪದು ಪಾಡಿ ಮೂಲ್ಯ ಕಟ್ಟಾಯಿ ಕೋಲಲೆ ಪಾಯಿ ಬೀರ ತುಮ್ಮಾಯಿ ಮುಡು ಪಂಪಾಯಿ ತಾಯಿ ಬೀರದ ಕಟ್ಲೆ ಆಯಿನ್ ಚಿತ್ತನ ಆಗಮದ ಕಟ್ಲೆ ಪಂಪಚಿ ತೀರ್ಮಾನ ಮಾಯ ಮಲ್ಪ ಒಂದು ಮತ್ತನ ಚಿತ್ತನ ಕಟ್ಲೆ. ಅವಾಗ ಈ ತಾತ ದಿನಕ್ಕೂ ಈ ಕ್ಷೇತ್ರೋಡು ದೇವೇರಿಗೆ ಭೇಟಿ ಕೊರ್ಪುನ ಚಿತ್ತನ ಪೊರ್ತು ಮಾರಿ ಮಮ್ಮಾಯಿ ನಗರಕುಲೆಗ ಆವಾರೊಂಡು ಕೊರ್ತು ಬಂಡಿ ತಿಂಜಾದ ಬರ ಕಡಿಗ ಪತ್ತವನ ಚಿತ್ತನ ಪೊರ್ತು. ಅವಾಗ ಈರ್ನ ಅಪ್ಪನ ಪ್ರಕಾರ ಈ ಕ್ಷೇತ್ರಕ್ಕೂ ಬರ್ಪುನ ಚಿತ್ತನ ಸದು ಭಕ್ತರ ನಗರಿಗೆ ಮಾತ ಉಂಡು ಉಣಸು ಉಣ್ಪುನ ಚಿತ್ತನ ಪೊರ್ತುಡು ಬೆನ್ಪುನ ಚಿತ್ತನ ಬೇಲೆ ಪತ್ತುನ ಚಿತ್ತನ ಪನವು ಸಾಯನು ಕುರ್ದು ಮಿತ್ತಗು ಇಡೀ ಕುಟುಂಬ ಸಂಸಾರದ ಅನ್ನ ನೀರು ಭೋಜನಕ್ಕೆ ಬಾಲು ಬರಪಾದ ಐಟು ತಾರಾರು ಈ ಕಪ್ಪ ಕಾಣಿಕೆ ಒರಿನೇನಿ ಈ ಕ್ಷೇತ್ರಗೂ ದೈವಗೂ ದೇವರಿಗೂ ಬಂಪಚಿತ್ತನ ಭಕ್ತಿ ಇಡೀ ಗ್ರಾಮದ ಮಾಯ ಪುಟ್ಟಾದ ಕೊರಪೆ. ಅವೇ ರೀತಿ ಮನೆ ಮುಟ್ಟೋಗು ಈ ಕ್ಷೇತ್ರ ಈ ಮಿಟ್ಟೋಗು ವಾರೀತಿ ಇತ್ತಿನ ನನ್ನ ಮಿತ್ತಿಗೂ ಓ ವಿಚಾರೋಡು ಆವರೊಂಡ ಪೊರ್ಲು ಬೋಲಿಕೆ ಈ ನೀಟಾಯಿ ನಂಚಿ ಪೋತು ನಂಚಿತ್ತನ ಅಧಿಕಾರದ ದೈವ ಯಾನು ಆಪುನಂಚಿತ್ತನ ಕಟ್ಲೇನು ಈ ಮಣ್ಣಡು ಮಿತ್ತಿಗೆ ಮಲ್ಪ ಒಂದು ಬರ್ಪೆ ಒಂದು ಚಿತ್ತನ ತೀರ್ಮಾನ ಮಲ್ಪ ಒಂದು ಇಲ್ಲ ಅವೇ ಅವೇ ರೀತಿ ಉಂಟೋಗು ಗ್ರಾಮನು ಕೂಡುಪಾಡಪ ಉಂಡೆ ಈರೆಗ್ ಬೇಟು ಕೊರ್ನೆಂಚಿತ್ತನ ಪೊರ್ತು ಗಣಕುಲೇನು ಬುಡ್ದು ಕೊರ್ಲಿ ಗಣಕುಲೇನು ಪರಗಡಿ ಬತ್ತವನ್ಬೆ ಹೆಚ್ಚಿನ ಆಯಲೊಪ್ಪು ನ್ಯಾಯಲೊಪ್ಪು ಈತನ ಚಿತ್ತನ ಸದು ಭಕ್ತರ್ನಂಗ್ಲ ಅವೇ ರೀತಿ ಜನಾಂದ ಕಡ್ತುಲ್ ನಂಗೆ ಮಾತ ಉಳ್ಳೇರು ಕೇಂದ್ರ ಲೆತ್ತು ವಿಚಾರ ಕೇನಿ ಕೇಳಿ ಮಲ್ಪನ ಚಿತ್ರನ ವಿಚಾರ ಮಾಯ ಮಲ್ಪಾದ ಕೊರ್ಪೆ ಈ ಮನ್ನಡ್ ದಾದನ್ನತ ಆವರೊಂಡ ಅವೇ ನೀರು ಅಪ್ಪನೆ ಕುರ್ಲಿ ಆ ಅಪ್ಪನ ಪ್ರಕಾರ ಈ ಮನ್ನಡು ದೈವ ಹೊರಾಮೂರ್ತಿ ಪಾಡಪಾದ ಕುರ್ತೆ ಬಂಬ ಚಿತ್ರ ತೀರ್ಮಾನ ಮಲ್ಪಾದ ಕೊರ್ಪೆ.
ಸಾನ್ನಿಧ್ಯ ಸಾನ್ನಿಧ್ಯದ ಚಿತ್ತ ಪ್ರಕಾರ ನಡೆಯತಕ್ಕಂತಹ ದೈವ.
ಹೋ
ಆದರೆ ಸನ್ನಿಧಾನ ಸಂತೋಷದಿಂದ ಇರಬೇಕಾದ್ರೆ ಎಲ್ಲ ಪರಿವಾರಗಳ ಒಂದು ಸಾನ್ನಿಧ್ಯ ಪೂರ್ಣ ಸ್ಥಿತಿ ಎನ್ನುವಂಥದ್ದು ಬಹಳ ಮುಖ್ಯ ಅಲ್ವಾ?
ಹೋ
ಆ ಪ್ರಕಾರವಾಗಿ ಅರ್ಚಕ ವರ್ಗ ಮತ್ತು ನಂಬಿದಂಥ ಭಕ್ತವರ್ಗ ಎಲ್ಲ ಈ ಕಾಲದಲ್ಲಿ ಒಂದು ವಿಚಾರದ ಬಗ್ಗೆ ಗಮನ ಹರಿಸಬೇಕು. ಪಂಜುರ್ಲಿಯ ಸಾನ್ನಿಧ್ಯದ ಒಂದಂಶವನ್ನು ಈ ಕ್ಷೇತ್ರಕ್ಕೆ ಬರಮಾಡಿಕೊಂಡು ನೇಮೋತ್ಸವ ನಡೆಯುವಂಥದ್ದು ಪ್ರಾಚೀನ ಕಟ್ಟು ಅಲ್ವಾ?
ಹೌದು,
ಅದು ಎಲ್ಲಿಂದ ಬರುವಂಥದ್ದು? ಮೂಲಸ್ಥಾನದಿಂದ ಬರುವಂಥದ್ದು.
ನಿಜ.
ಮೂಲದಲ್ಲಿರತಕ್ಕಂಥ ಅದರ ಸಾನ್ನಿಧ್ಯ, ಅದರ ಬಿಂಬ ಅಂದರೆ ಅದರ ಮಣೆಮಂಚ ಇತ್ಯಾದಿ ಏನುಂಟು ಅದರ ಬಗ್ಗೆ ಎಲ್ಲ ಸ್ವಲ್ಪ ಗಮನ ಹರಿಸಬೇಕಾದಂಥ ಒಂದು ಅಗತ್ಯ ಇದೆ.
ಸರಿ.
ಅದನ್ನು ಅರ್ಚಕ ವರ್ಗ ಎನ್ನುವಂಥದ್ದು ವಿಶೇಷವಾಗಿ ಗಮನದಲ್ಲಿಟ್ಟುಕೊಳ್ಳಬೇಕು.
ಹ್ಮ್
ಯಾಕೆ ಹೇಳಿದ್ರೆ ಸ್ವಲ್ಪ ಬಲಹೀನ ಸ್ಥಿತಿಯಲ್ಲಿರುವಂಥದ್ದು ಯಾವುದು ಅದರ ಬಿಂಬ ಮಂಚ ಎನ್ನುವಂಥದ್ದು ಅನುಭವದಲ್ಲಿರುವಂಥ ವಿಷಯ. ಅದರಲ್ಲಿ ಪೂರ್ಣ ಸನ್ನಿಧಾನ ಎನ್ನುವಂಥ ನಿಲ್ಲುವುದಕ್ಕೆ ಸ್ವಲ್ಪ ಪ್ರತಿಬಂಧಕ ಉಂಟು.
ಸರಿ.
ಹಾಗಾಗಿ ಮುಂದಿನ ಕಾಲಘಟ್ಟದಲ್ಲಿ ಅದನ್ನು ಒಂದು ಜೀರ್ಣೋದ್ಧಾರ ನಡೆಸಿ ಸೇವೆ ಕೊಟ್ಟರೆ ಒಳ್ಳೆಯದಂತಕ್ಕಂಥ ಒಂದು ವಿಷಯ,
ಸರಿ.
ಒಂದು ವಿಚಾರ. ಮತ್ತು ಏಕಜಾತೀಯವಾದಂತಹ ಬಿಂಬ ಇರಲಿ, ಅಂದರೆ ಮುಂಡಿಗೆಯಲ್ಲಿ ಆರಾಧನೆ ನಡೆಸ್ತಕ್ಕಂಥ ಒಂದು ಕ್ರಮ ಉಂಟಲ್ವ? ಮುಂಡಿಗೆ ಕಲ್ಲಿನ ಮುಂಡಿಗೆ ಆದರೆ ಮೇಲ್ಹಾಸು ಶಿಲೆಯು, ಮೇಲ್ಹಾಸು ಸಹ ಅದು ಶಿಲೆಯದ್ದೇ ಇರಬೇಕು. ಕಲ್ಲಿನದ್ದಿದ್ರೆ, ಮರದ್ದಿದ್ರೆ ಮೇಲದು ಮರ ಇರಬೇಕು. ಅರ್ಧಾಂಶ ಕಲ್ಲು ಅರ್ಧಾಂಶ ಮರ ಎನ್ನುವಂಥದ್ದು ಅಷ್ಟು ಸಂಪ್ರದಾಯಕ್ಕೆ ಸರಿ ಆಗುವುದಿಲ್ಲ ಅದು. ಹಾಗಾಗಿ ಮುಂದಿನ ಕಾಲಘಟ್ಟದಲ್ಲಿ ತಂತ್ರಿಗಳ ಮಾರ್ಗದರ್ಶನ ಪ್ರಕಾರವಾಗಿ ನಡೆಯಿರಿ. ಅಂತೂ ಸ್ವಲ್ಪ ಅದರ ಜೀರ್ಣೋದ್ಧಾರ ಎನ್ನುವಂಥದ್ದು ಅಗತ್ಯ ಉಂಟು ಎನ್ನುವಂಥದ್ದು ಈ ಕಾಲದಲ್ಲಿ, ಈ ಮುಖಭೇಟಿ ಕಾಲದಲ್ಲಿ ಭಕ್ತವರ್ಗಕ್ಕೆ ತಿಳಿಸ್ತಕ್ಕಂತಹ ಒಂದು ಕರ್ತವ್ಯ.
ಸರಿ.
ಆ ವಿಷಯದಲ್ಲಿ ಗಮನ ಹರಿಸಿ. ಬಿಟ್ಟರೆ ವಿಶೇಷವಾದಂಥ ಸೂಚನೆ ಯಾವುದು ಈ ಕಾಲದಲ್ಲಿ ಇರುವುದಿಲ್ಲ. ನಡೆಸಿರತಕ್ಕಂಥ ಸೇವೆಯೆಲ್ಲ ಸ್ವೀಕಾರ ಆಯಿತು. ದೈವಕ್ಕೂ ಸಹ ಮಹಾ ಆನಂದ ಎನ್ನುವಂಥದ್ದು ಉಂಟಾಗಿದೆ. ಈ ಪುಣ್ಯದಿಂದ ನಂಬಿದಂಥ ಭಕ್ತವರ್ಗ, ಅರ್ಚಕ ಕುಟುಂಬ ಮತ್ತು ಗ್ರಾಮ ಇನ್ನಷ್ಟು ಸಮೃದ್ಧವಾಗ್ತದೆ.
ಸರಿ.
ಈ ಉತ್ಸವ ಇರಲಿ ಅಥವಾ ನಿತ್ಯ ಪೂಜೆ ಇರಲಿ, ಕಾಲ ಕಾಲಕ್ಕೆ ನಡೆದಿರತಕ್ಕಂತಹ ಜೀರ್ಣೋದ್ಧಾರ ಇರಲಿ, ಇದಕ್ಕೆಲ್ಲ ಬಹಳಷ್ಟು ವ್ಯಕ್ತಿಗಳ ಒಂದು ಶ್ರಮ ಎನ್ನುವಂಥದ್ದಿದೆ.
ನಿಜ.
ಅರ್ಚಕರು ನಿಷ್ಠೆಯಿಂದ ನಡೆಸಿರತಕ್ಕಂತಹ ನಿತ್ಯ ಪೂಜೆ,
ಹೌದು.
ಅಲ್ಲದೆ ಗ್ರಾಮಸ್ಥರು ಮತ್ತು ಭಕ್ತವರ್ಗ ವಿಶೇಷ ತನು ಮನ ಧನ ಸಹಾಯವನ್ನು ಕೊಟ್ಟಿದ್ದಾರೆ. ಎಷ್ಟೋ ಜನರು ಸಹಕಾರವನ್ನು ಕೊಟ್ಟಿದ್ದಾರೆ. ಆಡಳಿತ ವರ್ಗದ ಒಂದು ಗಮನಕ್ಕೆ ಬಾರದೇ ಇರ್ಬೋದು ಕೆಲವರ ಲೆಕ್ಕ ಎಲ್ಲ, ಆದರೆ ಸನ್ನಿಧಾನದ ಲೆಕ್ಕ ಪುಸ್ತಕದಿಂದ ಅಂಥ ಮಹಾತ್ಮರ ಹೆಸರು ತಪ್ಪಿ ಹೋಗುವುದಕ್ಕೆ ಸಾಧ್ಯವೇನು? ಸಾಧ್ಯವೇ ಇಲ್ಲ. ಹಾಗಾಗಿ ಯಾರ್ಯಾರು ಸಹಾಯವನ್ನು ಕೊಟ್ಟಿದ್ದಾರೆ ಆ ಎಲ್ಲರ ನೆನಪು ಸನ್ನಿಧಾನದಲ್ಲಿದೆ. ಆ ಪುಣ್ಯ ಎನ್ನುವಂಥದ್ದು ಸಕಾಲದಲ್ಲಿ ಫಲವನ್ನು ಸಾನ್ನಿಧ್ಯದ ಚಿತ್ತ ಪ್ರಕಾರ ಕೊಡ್ತದೆ. ಹಾಗೆ ಈ ರೀತಿಯಲ್ಲಿ ಅರ್ಚಕ.